ಇದು ಪಾಲಿಕೆಯ ಕೇಂದ್ರ ಕಚೇರಿಯ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವಂತಹ ಯಂತ್ರಗಳ ಕಹಾನಿ. ಕೊರೋನಾ ಸಂಧರ್ಭದಲ್ಲಿ ಎಂಟ್ರಿ ಕೊಟ್ಟಿದ್ದ ಯಂತ್ರಗಳು ಪಾಲಿಕೆಯ ನಿರ್ಲಕ್ಷ್ಯದಿಂದ ಸೊರಗಿವೆ. ಕಳ್ಳರ ಕೈಚಳಕದಿಂದ ಬ್ಯಾಟರಿಗಳು ಮಾಯವಾಗಿದೆ. 53 ಲಕ್ಷ ಮೌಲ್ಯದ ಯಂತ್ರಗಳು ತುಕ್ಕು ಹಿಡಿತಿವೆ.
ಟೈಮಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆಯು ಕೊರೋನಾವನ್ನು ನಿಯಂತ್ರಣ ಮಾಡೋಕೆ ಮಿಸ್ಟ್ ಕೆನಾನ್ ಯಂತ್ರಗಳನ್ನ ಖರೀದಿ ಮಾಡೋಕೆ ಮುಂದಾಗಿತ್ತು. ಸುಮಾರು 27 ಯಂತ್ರಗಳನ್ನು ಖರೀದಿ ಮಾಡೋಕೆ ಬೆಂಗಳೂರು ಮಹಾನಗರ ಪಾಲಿಕೆ ಮುಂದಾಗಿತ್ತು. ಅದರಂತೆ ಖರೀದಿ ಮಾಡಿದಂತಹ ಮಿಸ್ಟ್ ಕೆನಾನ್ ಯಂತ್ರಗಳು ಈಗ ತುಕ್ಕು ಹಿಡಿತಾ ಇದೆ.
ಕೊರೋನಾ ಸಂದರ್ಭದಲ್ಲಿ ಪಾಲಿಕೆ ಅಧಿಕಾರಿಗಳು ಫಾಗಿಂಗ್ ಯಂತ್ರಗಳನ್ನ ಖರೀದಿ ಮಾಡಿದ್ರು. ಒಂದು ಯಂತ್ರಕ್ಕೆ ತಲಾ 53 ಲಕ್ಷ ರೂಪಾಯಿ ಹಣ ಕೊಟ್ಟು ಖರೀದಿ ಮಾಡಲಾಗಿತ್ತು. ಕೊರೋನಾ ಅವಧಿಯಲ್ಲಿ ಕಾರ್ಯನಿರ್ವಹಿಸಿದ್ದ ಯಂತ್ರಗಳು 2024ರ ವೇಳೆಗೆ ತುಕ್ಕು ಹಿಡಿದು ನಿಂತಿವೆ. ಈ ಯಂತ್ರಗಳ ಅವ್ಯವಸ್ಥೆ ಬಗ್ಗೆ ಈ ಹಿಂದೆ ಕೂಡ News18 ವರದಿ ಬಿತ್ತರಿಸಿತ್ತು. ಆ ಬಳಿಕ ಈ ಯಂತ್ರಗಳನ್ನ ಆರೋಗ್ಯ ಇಲಾಖೆ ಹಸ್ತಾಂತರ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿತ್ತು. ಆದರೆ ಆ ಭರವಸೆ ಭರವಸೆಯಾಗಿಯೇ ಉಳಿದಿದೆ.
ದುಸ್ಥಿತಿಯ ಬಗ್ಗೆ ವರದಿ ಕೂಡ ಮಾಡಿತ್ತು. ಅದೇ ಬಳಿಕ ಪಾಲಿಕೆ ಗಮನಕ್ಕೆ ತರುವಂತಹ ಪ್ರಯತ್ನ ಕೂಡ ಮಾಡಿತ್ತು. ಪಾಲಿಕೆಯ ಚೀಫ್ ಕಮಿಷನರ್ ಈ ಒಂದು ಯಂತ್ರಗಳನ್ನು ಸದುಪಯೋಗ ಪಡಿಸಿಕೊಂಡು ಆರೋಗ್ಯ ಇಲಾಖೆಗೆ ಹಸ್ತಾಂತರ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ರು. ಆದ್ರೆ ಆ ಮಾತು ಬರೀ ಮಾತಾಗಿ ಉಳಿದಿರುವಂತದ್ದು.
ಪಾಲಿಕೆ ಕೇಂದ್ರ ಕಚೇರಿಯಲ್ಲಿ ಒಟ್ಟು 7 ಫಾಗಿಂಗ್ ವಾಹನಗಳನ್ನ ನಿಲ್ಲಿಸಲಾಗಿದೆ. ಪ್ರತಿ ಯಂತ್ರಕ್ಕೆ 53 ಲಕ್ಷ ಅಂದ್ರೆ ಒಟ್ಟು 7 ಯಂತ್ರಕ್ಕೆ 3 ಕೋಟಿ 70 ಲಕ್ಷ ರೂಪಾಯಿ ವೆಚ್ಚ ಮಾಡಿದ್ದ ಪಾಲಿಕೆ ಇದೀಗ ಫಾಗಿಂಗ್ ಯಂತ್ರಗಳನ್ನ ಬೇಕಾಬಿಟ್ಟಿ ತುಕ್ಕು ಹಿಡಿಯುವಂತೆ ಮಾಡಿದ್ದಾರೆ. ಇದರಲ್ಲಿ ಬ್ಯಾಟರಿಗಳು ಮಂಗಮಾಯವಾಗಿವೆ.
ಈಗ ತಮಗೆ ಗೊತ್ತಿದ್ದಂಗೆ ಈ ಫಾಗಿಂಗ್ ಅಥವಾ ವೆಕ್ಟರ್ ಬಾರ್ನ್ ಡಿಸೀಸಸ್ ಕಂಟ್ರೋಲ್ ಮಾಡೋ ನಿಟ್ಟಿನಲ್ಲಿ ನಾವು ಝೋನಲ್ ಮಟ್ಟದಲ್ಲಿ ಈ ಎಲ್ಲ ಸರ್ವೀಸೇ ಔಟ್ಸೋರ್ಸ್ ಮಾಡಿಕೊಂಡು ತಗೊಳ್ತೀವಿ. ಆ ನಿಟ್ಟಿನಲ್ಲಿ ಈ ಮಷೀನ್ಸ್ದು ಸದ್ಬಳಕೆ ಯಾವ ಹಂತದಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ, ಅಥವಾ ಇದನ್ನು ಏನಾದರೂ ರೆಂಟ್ ಔಟ್ ಮಾಡಿ ಆ ಪದ್ಧತಿಯಲ್ಲಿ ಏನಾದರೂ ಪಾಲಿಕೆಗೆ ರೆವಿನ್ಯೂ ಗಳಿಸುವ ಸಾಧ್ಯತೆ ಇದ್ದರೆ, ಮತ್ತು ಆ ಮಷೀನ್ಸ್ದು ಬಳಕೆ ಕೂಡ ಆಗುವಂಥದ್ದು ಏನಾದರೂ ಮಾಡೋಕ್ಕೆ ಸಾಧ್ಯ ಇದ್ದರೆ ಅದರ ಬಗ್ಗೆ ಯೋಚನೆ ಮಾಡಿಕೊಂಡು ಮೇಲಧಿಕಾರಿಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗುವುದು.
ಈ ಫಾಗಿಂಗ್ ಯಂತ್ರಗಳನ್ನ ಕೇವಲ ಕೊರೋನಾ ಸಮಯದಲ್ಲಿ ಬಳಕೆ ಮಾಡಬೇಕು ಅನ್ನೋ ನಿಯಮವೇನೂ ಇಲ್ಲ. ಸೊಳ್ಳೆಗಳ ನಿಯಂತ್ರಣಕ್ಕೆ ಈ ಮಿಷಿನ್ಗಳನ್ನ ಬಳಕೆ ಮಾಡಿದ್ರೆ ಡೆಂಗ್ಯೂ ಸೋಂಕನ್ನ ನಿಯಂತ್ರಣ ಮಾಡಬಹುದಾಗಿದೆ. ಆದರೆ ಬ್ಯಾಟರಿಗಳ ಕಳವು ತಡೆಯಲಾಗದ ಬಿಬಿಎಂಪಿ ಅಧಿಕಾರಿಗಳು ಸಾರ್ವಜನಿಕರ ಹಣ ಪೋಲಾಗುವಂತೆ ಮಾಡಿದ್ದಾರೆ.
BBMP ಆವರಣದಲ್ಲಿರ್ತಕ್ಕಂಥ ಮಿಸ್ಟ್ ಕ್ಯಾನನ್ಗಳ ಬ್ಯಾಟ್ರಿಗಳು, ಎಲ್ಲ ಬ್ಯಾಟ್ರಿಗಳನ್ನ ಕಳ್ತನ ಮಾಡಿದ್ದಾರೆ. BBMPನಲ್ಲಿ ಸಾಕಷ್ಟು ಸೆಕ್ಯೂರಿಟಿಗೆ ದುಡ್ಡು ಖರ್ಚು ಮಾಡ್ತಾರೆ, ಸೆಕ್ಯೂರಿಟಿಗೋಸ್ಕರ ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡ್ತಿದ್ದಾರೆ. ಅವರು ಕೂಡ ಇವ್ರ ಗಮನಕ್ಕೆ ಬರಲಿಲ್ವ? ಮತ್ತು ಇಲ್ಲಿ ಯಾರು ಶಾಮೀಲಾಗಿದ್ದಾರೆ ಮಿಸ್ಟ್ ಕ್ಯಾನನ್ ಬ್ಯಾಟ್ರಿಗಳನ್ನ ಕದ್ಕೊಂಡು ಹೋಗೋದಕ್ಕೆ ಅನ್ನೋದು ತನಿಖೆ ಆಗಬೇಕಾಗ್ತದೆ. ಎಲ್ಲ ಕಡೆಯೂ CC camera ಇದೆ. ಅದನ್ನು ಫೂಟೇಜವರು ಇವತ್ತವರೆಗೂ ಅವ್ರು ಪರೀಕ್ಷೆ ಮಾಡಿದಾರೋ ಇಲ್ಲ ಗೊತ್ತಿಲ್ಲ.
ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಫಾಗಿಂಗ್ ಯಂತ್ರಗಳಲ್ಲಿರುವಂತಹ ಬ್ಯಾಟರಿ ಕಳ್ಳತನ ಆಗುತ್ತೆ ಅಂದ್ರೆ ಬೇರೆ ಕಡೆಗಿನ ಬಿಬಿಎಂಪಿ ಆಸ್ತಿ ರಕ್ಷಣೆ ಮಾಡ್ತಾರಾ ಅನ್ನೋ ಅನುಮಾನ ಕೂಡ ಕಾಡುತ್ತೆ. ಶೀಘ್ರವಾಗಿ ಈ ಯಂತ್ರಗಳ ಬಳಕೆಗೆ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಿದೆ.
ಇದೇ ಒಂದು ವೇಳೆ ಪಾಲಿಕೆಯ ಚೀಫ್ ಕಮಿಷನರ್ ಅಕೌಂಟ್ ಇಂದ ಏನಾದ್ರು 53 ಲಕ್ಷ ಡ್ರಾ ಮಾಡ್ಬಿಟ್ಟು ಈ ವೆಹಿಕಲ್ ನ ತಂದಿದ್ರೆ ಇವತ್ತು ಈ ವೆಹಿಕಲ್ ಸುಸ್ಥಿತಿಯಲ್ಲಿ ಇರ್ತಿತ್ತು. ಜನರ ದುಡ್ಡು ಅಲ್ವಾ, ಯಾರ್ದೋ ದುಡ್ಡು, ಎಲ್ಲಮ್ಮನ ಜಾತ್ರೆ, ನಮಗೇನಾಗಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಪಾಲಿಕೆ ಅಧಿಕಾರಿಗಳಿದ್ದಾರೆ. ದಯವಿಟ್ಟು ಪಾಲಿಕೆ ಅಧಿಕಾರಿಗಳು ಇನ್ಮೇಲಾದ್ರೂ ಎಚ್ಚೆತ್ತುಕೊಂಡು ಈ ಯಂತ್ರಗಳಿಗೆ ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸಬೇಕಾಗಿದೆ. ಕ್ಯಾಮರಾ ಪರ್ಸನ್ ವಿಶ್ವನಾಥ ಹಾವೇರಿ ಜೊತೆ ರಂಜನ್ ಶ್ರೀಲಾಲ್, News18 Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.